So ವೀಕ್ಷಕರೇ, welcome back to another video. ಸದ್ಯ ಈಗ ಎಲ್ಲರೂ ಬಾಯಲ್ಲೂ ಕೂಡ ಒಂದು ಹಾಡಂತೂ ಇದ್ದೇ ಇರುತ್ತೆ, ಎಲ್ಲರೂ ಕೂಡ ಗೊಣಗ್ತಾನೆ ಇರ್ತೀರಾ. ಸೋಷಿಯಲ್ ಮೀಡಿಯಾ ತೆಗೆದ್ರೆ ಸಾಕು ಈ ಒಂದು ಹಾಡು ಅಂದ್ರೆ ಯಾವುದೇ ನೀವು ಸ್ಕ್ರೋಲ್ ಮಾಡ್ತಾ ಇದ್ರು ಕೂಡ ಈ ಒಂದು ಹಾಡು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ನಲ್ಲಿ ಇದೆ. ಸರಿಗಮಪ ಸೀಸನ್ 21ರ ವಿನ್ನರ್ ಇಲ್ಲಿ ಶಿವಾನಿಯವರು ಆಗಿರ್ಬೋದು. ಸದ್ಯ ನೀವು ನೋಡಿರ್ತೀರಾ, ಈ ಒಂದು ವಿಚಾರ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು. ಇಲ್ಲಿ ಸರಿಗಮಪ ಸೀಸನ್ 21 ಇಲ್ಲಿ ವಿನ್ನರ್ ಅನೌನ್ಸ್ಮೆಂಟ್ ಆಗೋಕ್ಕೂ ಮುಂಚೆನೆ ಇಲ್ಲಿ ಯಾರಪ್ಪ ಗೆಲ್ಬಹುದು ಅಂತಂದ್ಬಿಟ್ಟು ಗ್ರ್ಯಾಂಡ್ ಫಿನಾಲೆ ಇಲ್ಲಿ ಬರೋಕ್ಕೂ ಮುಂಚೆನೆ ಇಲ್ಲಿ ಹೇಳಿದಾರಪ್ಪ ಅಂತಂದ್ರೆ ಲಹರಿ ಅವರು ಈ ಸತಿ ಸರಿಗಮಪ ಸೀಸನ್ 21ರ ವಿನ್ನರ್ ಆಗ್ತಾರೆ ಡೆಫಿನೆಟ್ಲಿ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಬಟ್ ಇಲ್ಲಿ ಇವರು ಎಲಿಮಿನೇಟ್ ಆಗೋಗ್ತಾರೆ. ನಿಜವಾಗ್ಲೂ ಕೂಡ ಇವ್ರ ಬದಲು ಇಲ್ಲಿ ಬಾಲು ಬೆಳಗುಂದಿ ಅವರಿಗೆ ಚಾನ್ಸ್ ಸಿಕ್ಕಿರುತ್ತೆ. ಆದ್ರೆ ಎಲ್ಲರೂ ಕೂಡ ಹೇಳಿದೇನು ಅಂತಂದ್ರೆ ನಿಜವಾಗ್ಲೂ ಕೂಡ TRPಗೋಸ್ಕರ ಇದೊಂದು ಗಿಮಿಕ್ಕು, ಲಹರಿ ಅವರು ತುಂಬಾ ಚೆನ್ನಾಗಿ ಹಾಡು ಹೇಳ್ತಿದ್ರು, ಇಲ್ಲಿ ಇವ್ರಿಗೆ ಚಾನ್ಸ್ ಸಿಗ್ಬೇಕಿತ್ತು ಅಂತ. ಸದ್ಯ ಈಗ ಲಹರಿ ಅವರಿಗೆ ಒಂದು ಬಿಗ್ ಆಪರ್ಚುನಿಟಿ ಸಿಕ್ಕಿದೆ. ಸದ್ಯ ಈ ಒಂದು ಹಾಡು ಕೇಳಿರ್ತೀರಾ, ಕೆಲವೊಬ್ರಿಗೆ ಈ ವಿಚಾರ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಯಾಕಂದ್ರೆ ಕೇಳ್ಬೋದು ಕೆಲವೊಬ್ರು, ಏನಮ್ಮ ಗೊತ್ತಿಲ್ದಿರೋ ವಿಚಾರ ಹೇಳ್ತೀರಾ, ಎಲ್ಲರೂ ಕೂಡ ಗೊತ್ತು ಅಂತ. ಬಟ್ ಕೆಲವೊಬ್ರಿಗೆ ಗೊತ್ತಿರಲ್ಲ. ಆ ಒಂದು ಕಾರಣದಿಂದ ನಾನು ಈ ಒಂದು ವಿಚಾರನ ಹೇಳ್ತಿರೋದು. ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಗ್ತಿರೋ ಸಾಂಗ್ ಯಾವುದು ಅಂತಂದ್ರೆ ಬ್ಯಾಟ್ರು ಸಿನಿಮಾ. ಈ ಒಂದು ಸಿನಿಮಾದಲ್ಲಿ ಡಾರ್ಲಿಂಗ್ ಕೃಷ್ಣ ಅವರು ಅಭಿನಯಿಸಿದ್ದಾರೆ. ಈ ಒಂದು ಹಾಡು
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕಾನೆ, ದೇವರ ಮುಂದೆ ಬೇಡುವೆ ನಾನು ಏಳೇಳು ಜನುಮ ನಿನ್ನನ್ನೇ.
ಡಾರ್ಲಿಂಗ್ ಕೃಷ್ಣ ಅವರ ಅಭಿನಯದ ಈ ಒಂದು ಸಾಂಗು ಸಿಕ್ಕಾಪಟ್ಟೆ ಇಲ್ಲಿ ವೈರಲ್ ಆಗ್ತದೆ. ಪ್ರತಿಯೊಬ್ಬರಿಗೂ ಕೂಡ ತುಂಬಾನೇ ಇಷ್ಟ ಆಗಿದೆ. ಅದರಲ್ಲೂ ಲಹರಿ ಅವರು ಹಾಡಿದಾರಲ್ಲ, ಫಿಮೇಲ್ ವಾಯ್ಸ್ ಬರುತ್ತಲ್ಲ, ಆ ಒಂದು ಲೈನ್ಗಳಂತೂ ಸಿಕ್ಕಾಪಟ್ಟೆ ಇಲ್ಲಿ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಇಲ್ಲಿ ಎಲ್ಲರೂ ಇವಾಗ ಏನ್ ಹೇಳ್ತಾ ಇದಾರಪ್ಪ ಅಂತಂದ್ರೆ TRPಗೋಸ್ಕರ ಇವ್ರನ್ನ ಸೋಲ್ಸಿದ್ರು, ಬಟ್ ನಿಜ ಜೀವನದಲ್ಲಿ ಇವರು ಗೆದ್ದಿದ್ದಾರೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ನಿಜ ಜೀವನದಲ್ಲಿ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ತುಂಬಾ ಜನಗಳ ಮನಸ್ಸು ಹೃದಯನ ಗೆದ್ದಿದ್ದಾರಪ್ಪ ಅಂತಂದ್ರೆ ಲಹರಿ ಅವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಿಜ ಕೂಡ ಅಷ್ಟು ಅದ್ಭುತವಾಗಿ ಅವ್ರ ವಾಯ್ಸ್ ಕೂಡ ಇತ್ತು. ತುಂಬಾ ಚೆನ್ನಾಗಿ ಇಲ್ಲಿ ಪ್ರತಿಯೊಂದು ಸರಿಗಮಪದಲ್ಲಿ ಪ್ರತಿ ವಾರನೂ ಕೂಡ ತುಂಬಾ ಚೆನ್ನಾಗಿ ಹಾಡ್ಕೊಂಡ್ ಬಂದಿದ್ರು. ಎಲ್ಲರೂ ಕೂಡ ಹಾಡು ಹೊಗಳಿದ್ರು, ಜಡ್ಜಸ್ಗಳು ಕೂಡ. ಆದ್ರೆ ಸರಿಗಮಪದಲ್ಲಿ ಇವರು ವಿನ್ ಆಗಕ್ಕೆ ಆಗ್ಲಿಲ್ಲ. ಸದ್ಯ ನಿಜ ಜೀವನದಲ್ಲಿ ಇವರು ವಿನ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ತುಂಬಾ ಒಂದು ಉತ್ತಮವಾದ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಇವರು ಏನೊಂದು ಸಾಲುಗಳು ಹಾಡಿದ್ದಾರೆ, ಆ ಸಾಲ್ಗೆ ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕನೆ, ನಿಜವಾಗ್ಲೂ ಕೂಡ ಅವ್ರ ವಾಯ್ಸಲ್ಲಿ ಕೇಳ್ತಿದ್ರೆ ಹಾಗೆ ಕೇಳ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಅಷ್ಟು ಅದ್ಭುತವಾಗಿ ಈ ಒಂದು ಸಾಂಗ್ನ ಅವರು ಹಾಡಿದ್ದಾರೆ. ಇವಾಗ ಎಲ್ಲರೂ ಹೇಳ್ತಿರೋದೇನಪ್ಪ ಅಂತಂದ್ರೆ ನಿಜವಾಗ್ಲೂ ಕೂಡ ನಿಮ್ಗೆ ರಿಯಾಲಿಟಿ ಶೋನಲ್ಲಿ ಮೋಸ ಆಗಿದೆ, ಬಟ್ ನಿಜ ಜೀವನದಲ್ಲಿ ನೀವು ಗೆದ್ದಿದ್ದೀರಾ ಅಂತ ಹೇಳಿದ್ದಾರೆ. ಬಟ್ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನಪ್ಪಾ ಹೇಳ್ತಿದ್ದಾರೆ ಅಂದ್ರೆ ಇದಕ್ಕೆ ಬಗೆ ಬಗೆಯಾದ ಕಮೆಂಟ್ಗಳನ್ನ ಕೂಡ ಇಲ್ಲಿ ಹಾಕಿದ್ದಾರೆ. ಅದರಲ್ಲಿ ಕೆಲವೊಂದು ಕಮೆಂಟ್ಗಳನ್ನ ನೋಡಿದ್ರೆ ನಿಜವಾಗ್ಲೂ ಕೂಡ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ನೋಡಿ, ಕೆಲವೊಬ್ರು ಕಮೆಂಟ್ಗಳು ಏನಂತ ಹಾಕಿದ್ದಾರೆ ಅಂತಂದ್ರೆ ಅದರಲ್ಲಿ ಅರ್ಥಪೂರ್ಣವಾದ ಕಮೆಂಟ್ಗಳು ಕೂಡ ಇದಾವೆ. ಅವಳ ಟ್ಯಾಲೆಂಟ್ ಏನು ಅಂತ ಅರ್ಥ ಮಾಡಿಸೋಕೆ ಇದೇ ಒಂದು ವೇದಿಕೆ ಬೇಕಾಗಿತ್ತು. ಅವಳಿಗೆ ಆ ವೇದಿಕೆ ಸಿಕ್ಕಿ ಅವಳು ಏನು ಅಂತ ಪ್ರೂವ್ ಮಾಡಿದ್ದಾಳೆ. ಅದಕ್ಕೆ ಹೇಳೋದು ಕಾಲಾಯ ತಸ್ಮೈ ನಮಃ ಅಂತ.
ಕಾದು ಕುಳಿತಾಗಲೇ ಕಾಲ ಒಳ್ಳೆಯ ಉತ್ತರ ಕೊಡುತ್ತೆ ಅಂತಂದ್ಬಿಟ್ಟು ಇಲ್ಲಿ ಪ್ರತಿಯೊಬ್ಬರು ಕೂಡ ಈ ಒಂದು ಮಾತು ಹೇಳೇ ಹೇಳಿರ್ತಾರೆ. ಏನಕ್ಕೆ ಅಂತಂದ್ರೆ ಕಾಲಾಯ ತಸ್ಮೈ ನಮಃ, ಕಾಲಾನೇ ಉತ್ತರ ಕೊಡುತ್ತೆ ಅಂತಂದ್ಬಿಟ್ಟು. ಸದ್ಯ ಈಗ ಸರಿಗಮಪ ಸೀಸನ್ 21ರ ವಿನ್ನರು ಶಿವಾನಿಯವರು ಆಗಿರ್ಬೋದು. ಬಟ್ ಅಭಿಮಾನಿಗಳ ಮನಸ್ಸಲ್ಲಿ ಗೆದ್ದಿರೋದು ಯಾರಪ್ಪ ಅಂತಂದ್ರೆ ಸರಿಗಮಪ ಸೀಸನ್ 21ರ ನಿಜವಾದ ವಿನ್ನರು ಇಲ್ಲಿ ಲಹರಿಯವರು ಅಂತಾನೆ ಎಲ್ಲರೂ ಕೂಡ ಹೇಳೋದು. ಈ ಒಂದು ಹಾಡನ್ನ ಇಲ್ಲಿ ಲಹರಿಯವರು ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ಆದ್ರೆ ಇಲ್ಲಿ ಈ ಒಂದು ಹಾಡನ್ನ ಹಾಡಿದಾರಲ್ಲ, ಇದಕ್ಕೆ ಚಾನ್ಸ್ ಕೊಡ್ಸಿರೋದು ಲಹರಿ ಅವ್ರಿಗೆ ಯಾರು ಅಂತಂದ್ರೆ ಅರ್ಜುನ್ ಜನ್ಯ ಅವರು. ಇಲ್ಲಿ ಸರಿಗಮಪ ವೇದಿಕೆಯಲ್ಲಿ ನಿಜವಾಗ್ಲೂ ಕೂಡ ಅವರಿಗೆ ನ್ಯಾಯನ ಒದಗಿಸಕ್ಕೆ ಆಗ್ಲಿಲ್ಲ. ಬಟ್ ಇಲ್ಲಿ ಲಹರಿ ಅವ್ರಿಗೆ ಚಾನ್ಸಸ್ ಕೊಟ್ಟಿದಾರಲ್ಲ, ನಿಜವಾಗ್ಲೂ ಕೂಡ ಅರ್ಜುನ್ ಜನ್ಯ ಅವರಿಗೆ ಇಲ್ಲಿ ಹ್ಯಾಟ್ಸ್ ಆಫ್ ಎಲ್ಲೇಬೇಕು. ಯಾಕಂತಂದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಟ್ಯಾಲೆಂಟ್ ಇದ್ದೇ ಇರುತ್ತೆ. ಇಲ್ಲಿ ಒಳ್ಳೆ ಪ್ರತಿಭೆಗಳಿಗೆ ನೀವು ಚಾನ್ಸ್ ಕೊಡಿಸ್ತಿದ್ದೀರಾ ಸರ್ ಅಂತ ಕೂಡ ಇಲ್ಲಿ ಎಲ್ಲರೂ ಕೂಡ ಅವ್ರಿಗೆ ಸೆಲ್ಯೂಟ್ನ ಹೊಡಿತಿದ್ದಾರೆ. ನಿಜವಾಗ್ಲೂ ಕೂಡ ಒಳ್ಳೆ ಪ್ರತಿಭೆಗಳಿಗೆ ಯಾವಾಗ್ಲೂ ಕೂಡ ಇಲ್ಲಿ ನಿಜವಾಗ್ಲೂ ಒಳ್ಳೇದು ಆಗೇ ಆಗತ್ತೆ ಅಂತ ಅಂದ್ಬಿಟ್ಟು ಈ ಒಂದು ಸನ್ನಿವೇಶನ ನೋಡಿದ್ರೆ ನಿಜವಾಗ್ಲೂ ಕೂಡ ಗೊತ್ತಾಗುತ್ತೆ. ಜೀವನದಲ್ಲಿ ಸೋತು ಗೆಲ್ಲುವವರೇ ಹೆಚ್ಚು ಕಾಲ ಉಳಿಯೋದು ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ಜೀವನದಲ್ಲಿ ಎಷ್ಟು ಕಾಯ್ತೀವೋ ಅಷ್ಟು ಎತ್ತರಕ್ಕೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ಇಲ್ಲಿ ಹಿರಿಯರು ಸುಮ್ಮನೆ ಹೇಳಿಲ್ಲ. ಅದಕ್ಕೆ ಹೇಳೋದು ಅರ್ಥಗರ್ಭಿತವಾದ ಮಾತುಗಳು ನಿಜವಾಗ್ಲೂ ಕೂಡ ಅವಾಗವಾಗ ಕಿವಿಗೆ ಬೀಳ್ತಾನೆ ಇರಬೇಕು. ನಾವು ಸೋತಿ ಅಂದ ತಕ್ಷಣ ಇಲ್ಲಿ ಕೈ ಕಟ್ಕೊಂಡು ಕೂರಬಾರ್ದು. ಬಟ್ ಇಲ್ಲಿ ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡುತ್ತೆ ಅಂತಂದ್ಬಿಟ್ಟು ಹೇಳ್ತಾರೆ. ಕಾಲ ಉತ್ತರ ಇವಾಗ ಕೊಟ್ಟಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ತಪ್ಪಾಗಲ್ಲ. ಲಹರಿ ಅವ್ರಿಗೆ ಇಲ್ಲಿಂದ ಒಳ್ಳೆ ಟೈಮ್ ಕೂಡ ಶುರುವಾಗಿದೆ ಅಂತ ಕೂಡ ಇಲ್ಲಿ ಹೇಳ್ಬೋದು. ನಿಜವಾಗ್ಲೂ ಕೂಡ ಈ ಒಂದು ಹಾಡನ್ನ ಯಾರ್ಯಾರು ಕೇಳಿದ್ದೀರಾ, ಇಲ್ಲಿ ಲಹರಿಯವ್ರ ವಾಯ್ಸ್ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.